ಏನ್ಲೇ ನೀ 50 ರೂಪಾಯಿ ಹಾಕಿದಿ, ನಾ 50 ರೂಪಾಯಿ ಹಾಕಿದ್ಯಾ, ಬರೇ 100 ರೂಪಾಯಿ ಅದು ಅಲ್ಲಿ. ಹ್ಯಾಪಿ ನ್ಯೂ ಇಯರ್ ಹೆಂಗ್ ಮಾಡುದ?
ಮೂಲಿಯಪ್ಪ, ಹೆಂಗ್ ಮಾಡ್ಬೇಕಂತ ತಿಳಿಯಾಕೈತಿಲ್ಲ ನನಗರ. ಇದು ಹೆಂಗಪ್ಪ ಈಗ ರೊಕ್ಕ ಹೆಂಗ್ ಮಾಡುದು ಈಗ ಅಡ್ಜಸ್ಟ್?
ಅದ ನೋಡ್ ನಾನು.
ಒಂದ್ ಕೆಲ್ಸ ಮಾಡೋಣ, ಅಕ್ಕ ಕೇಳು ನೇನೆ.
ಅಕ್ಕ ಕೇಳಿದ್ರೆ ಕೊಡಂಗಿಲ್ಲಪ್ಪ, ಅಕ್ಕಿ ಬೈತಾಳ ಅಕ್ಕಿ.
ಬೈಯೋದಿಲ್ ತಗೊಲಿಯಪ್ಪ, ಮಸ್ತ್ ಉಪ್ಸುನ ಅಕ್ಕಾಗ ರೊಕ್ಕ ಹಿಂಗ್ ತೆಗೆದ್ ಕೊಟ್ಟು ಬಿಡ್ಬೇಕು ನೋಡಿ, ಹಂಗ ಉಪ್ಸುನ. ರೊಕ್ಕ ಜಮಾ ಮಾಡಿ ಇಟ್ಟಿರ್ತಾಳಪ್ಪ ಅಕ್ಕಿ.
ಹೌದ್ಲಿ, ಏನು ಖರ್ಚ ಮಾಡುದಿಲ್ಲ ಅಕ್ಕಿ.
ಹ್ಮ್.
ಕೇಳು ನಂದಿ.
ಹಾ ಬಾ.
ನಡಿ, ಇಲ್ಲೇ ಕುಂತಾವಡ ಅಕ್ಕ.
ಅಕ್ಕ ಏನ್ ಮಾಡತ್ತಿ?
ಏನಿಲ್ಲ, ಅರ್ಬಿ ಒಗ್ಯಾತೇನ್ ನೋಡ್, ಅರ್ಬಿ ಜಗ್ಗದಾವ ಇವತ್ತು, ಇನ್ನೂ ಅಷ್ಟಕ್ಕೊಂಡು ಒಗಿಬೇಕಲ್ಲ.
ಏನಾರ ಹೆಲ್ಪ್ ಮಾಡ್ಬೇಕಲ್ಲಕ್ಕ?
ಏನಾರ ಹೆಲ್ಪ್ ಅಕ್ಕ?
ಬ್ಯಾಡ ಯಪ್ಪ ಬ್ಯಾಡ. ಅಯ್ಯೋ ಒಗಿ ಒಗಿ, ನೀವ್ ಹೆಲ್ಪ್ ಮಾಡ್ತೀನಿ ಅಂತ ಕೇಳತ್ತೀರಂದ್ರೆ ಏನ ಕೆಲಸ ಆಗೋದೈತಿ, ಏನ್ ಕೆಲಸ ಮುಚ್ಕೊಂಡ್ ಹೇಳ್ಬಿಡ್ರಿ.
ಅಲ್ಲಕ್ಕ, ಪಾಲ್ತು ಕುಂತಿದ್ವಿ ಅದ್ರ ಸಂಬಂಧ.
ಇಷ್ಟು ಮಸ್ಕ ಹೊಡಿಬ್ಯಾಡ್ರಿ, ಏನ್ ಆಗ್ಬೇಕಿತ್ತ ಅದ್ ಹೇಳ್ರಿ, ಸಾಕ್ ನಾಟಕ.
ಕುಂದಿರ್ಲಿ.
ಅದಕ್ಕ ಹ್ಯಾಪಿ ನ್ಯೂ ಇಯರ್ ಐತಲ್ಲ, 2025 ಮುಗ್ಯಾತೈತಿ, 26 ಬರಾತೈತಿ, ಗೊತ್ತೈತಿಲ್ಲ ನಿನಗ?
ಹ್ಮ್ ಹ್ಮ್ ಇದ್ರ ಹಾ ಗೊತ್ತು. ಹ್ಮ್ ಗೊತ್ತು.
ಅದ ಹ್ಯಾಪಿ ನ್ಯೂ ಇಯರ್ ಮಾಡ್ಬೇಕಂತ ಮಾಡ್ಯವಕ್ಕ, ಕೇಕ್ ತಂದ ಮಸ್ತ್ ಪಾರ್ಟಿ ಮಾಡ್ಬೇಕಂತ ಮಾಡ್ಯವಕ್ಕ.
ಹಾ ಅಕ್ಕ,
ಅದಕ್ಕೆ ಏನಾಗ್ಬೇಕಿತ್ ನನ್ ಕಡೆಯಿಂದ?
ಅದು ರೊಕ್ಕ ಕಡಿಮೆ ಬಿದ್ದ ಅಕ್ಕ.
ಬರೇ 100 ರೂಪಾಯಿ ಅದಾವಕ್ಕ ನಮ್ ಕಡೆ.
ಗೊತ್ತಿತ್ ನಂಗ, ನೀ ಅರ್ಬಿ ಎತ್ ಹಿಡ್ಕೊಂಡಾಗ ಗೊತ್ತಾತ್ ನಂಗ, ಇವ್ರ ಏನೋ ಮಸ್ಕ ಹೊಡ್ಯಾತಾರ ರೊಕ್ಕ ಕೇಳಾಕಂತಂದ್. ನನ್ ಕಡೆ ರೊಕ್ಕ ಇಲ್ಲ, ನೋಡಾತಿರಿ ಮನೆ ಕೆಲ್ಸ ಹೆಂಗ್ ಮಾಡಾತೀನಿ, ನನಗೆ ಎಲ್ಲಿಂದ ಬರ್ಬೇಕು ರೊಕ್ಕ? ಹೋಗ್ರಿ.
ಅಕ್ಕ ಅಕ್ಕ ಕೊಡಕ್ಕ, ಹ್ಯಾಪಿ ನ್ಯೂ ಇಯರ್ ಫುಲ್ ಜೋರ್ ಮಾಡೋಣಕ್ಕ, ನೀನು ಬಾ ಬೇಕಿದ್ರೆ.
ಹಾ ನೀನು ಅಕ್ಕ.
ಬ್ಯಾಡ್ಲಾ, ಹ್ಯಾಪಿ ನ್ಯೂ ಇಯರ್ ಇದೆಲ್ಲ ಎದಕ್ಕ? ಏನ್ರ ಸ್ಪೆಷಲ್ ಅಡ್ಗೆ ಮಾಡ್ತೀನಿ, ಸ್ಪೆಷಲ್ ತಿನ್ನುವಂತ್ರಿ.
ವರ್ಷಕ್ಕೊಮ್ಮೆ ಬರ್ತೈತಕ್ಕ,
ಸುಮ್ನೆ ಕೇಕ್ ಇಕ್ ಯಾಕ ರೊಕ್ಕ?
ಅದ ಕೇಕ್ ತರುಣಕ್ಕ, ಅದ್ರಾಗ ಕೇಕ್ ತರುಣೆ.
ವರ್ಷಕ್ಕೊಮ್ಮೆ ಬರ್ತೈತಕ್ಕ ಅದು.
ಹಾ
ಆತ್ ತಗೋಲ, ಇಷ್ಟು ಕೇಳಾತಿರಂದ್ರ ಕೊಡ್ತೇನೆ. ಎಷ್ಟು 50 ರೂಪಾಯಿ ಸಾಕನ?
ಏ 50 ರೂಪಾಯಿ ಬ್ಯಾಡಕ್ಕ, ಒಂದ್ 100 ರೂಪಾಯಿ ಕೊಡ. ನಮ್ ಕಡೆ ಒಂದ್ 100 ರೂಪಾಯಿ ಐತಿ, ನಿನ್ನೊಂದ್ 100 ರೂಪಾಯಿ ಸೇರಿಸಿ ಒಂದ್ ದೊಡ್ಡದ ಕೇಕ್ ತರ್ತೇವೆ.
ಆ ತಗೋರ್ಪ, ಇಷ್ಟು ಕೇಳಾತಿರಂದ್ರ ಕೊಡ್ತೇನೆ ಅಂತ. ತಮ್ಮಗೋಳ ಇವತ್ತು ಅರಬಿ ಬಾಳದವ್, ಒಗ್ಯಾಕ ಒಂದ್ ಸ್ವಲ್ಪ ಸಹಾಯ ಮಾಡ್ರಲ್ಲ.
ಅರ್ಬಿ ತೊಳ್ಯಾಕ ಅಕ್ಕ, ಇವ್ ನಿನ್ ಕುಟಾಕ ಸಹಾಯ ಮಾಡ್ತಿರ್ತಾನ, ನಾ ಕೆಳಗ್ ಹೋಗಿ ನಿಂತಿರ್ತೇನೆ, ಪಟ್ಟ ಬಾಕನಿ.
ಅಕ್ಕ, ಇದು ಕೆಲ್ಸ ಬಿಡಕ್ಕ, ರೊಕ್ಕ ಕೊಡ್ಬಾ ಮೊದಲ್ ನಮಗ, ಲೇಟ್ ಆಕೇತ್ ಕೇಕ್ ತರಾಕ. ತಳ ಹೋಗಿರ್ತಾನಕ್ಕ ನಾನು, ಬಾ.
ಅಯ್ಯ ಬಾಡ್ಯಾಗೋಳ, ಈಗರ ಹೆಲ್ಪ್ ಮಾಡ್ತೇವಕ್ಕ ಅಂತ ನಿಂತಿದ್ದು, ಈಗ ರೊಕ್ಕ ಕೊಡ್ತೇನೆ ಅಂದ ಮ್ಯಾಲ ಹೋದು ನೋಡು ಹಂಗ. ತಮ್ಮ, ನಿನ್ ಕಡೆ ಒಂದ್ 100 ರೂಪಾಯಿ ತಂದಿಲ್ಲ, ಆ 100 ರೂಪಾಯಿ ಕೊಡು, ಇದು 200 ರೂಪಾಯಿ ತಗೋ.
ಏ ಕೊಡುದಿಲ್ಲ ಬಿಡಕ್ಕ, ಕೊಡಬಾರ್ಲಿ.
ಕೊಡುದಿಲ್ಲ.
ಅಯ್ಯ ಬಾಡ್ಯಾಗೋಳ, ಅದು 100 ಇದು 200 ಸೇರಿಸಿದ್ರೆ 300 ಆಕೈತಿ. 300 ರೂಪಾಯಿ ತಗೊಂಡು ಏನ್ ಮಾಡ್ತೀರಿ ನೀವು? ಆ 100 ರೂಪಾಯಿ ಕೊಡಲಿ, ಇದು 200 ರೂಪಾಯಿ ಕೊಡ್ತೀನಿ, 200 ರೂಪಾಯಿ ಕೇಕ್ ತಗೊಂಬಾ.
ಹಾ ಕೊಡ್ಲೆ, ತಡಿ, ಫಸ್ಟ್ ನೀ ಕೊಡಕ್ಕ.
ತಗೋಕ್ಕ, ನೀ ಕೊಡಕ್ಕ,
ಆ ಕೈ ಹಾ ತಗೋ. ಹಾಯ್
ತಗೋ. ನಡಿಲೆ ಹೋಗುಣ ಕೇಕ್ ತರಾಕ ಈಗ.
ನಡಿ. ಹಾ
ಬರ್ತೇವೆ ತಗೋಕ್ಕ, ನಾವ್ ಕೇಕ್ ತಗೊಂಬರ್ತೇವೆ ಈಗ.
ಹಾ ಲಘು ಬರ್ಯಾ.
ಹಾ ಅಕ್ಕ.
ಏನ್ ಗದ್ಲಿತ್ಲಿಪ್ಪ ಬೇಕ್ರ್ಯಾಗ ಹ್ಯಾಪಿ ನ್ಯೂ ಇಯರ್ ಐತಂತೇಳಿ ಹೆಂಗ ಪಾಳೆ ಹಚ್ಚಿದ್ರು ನೋಡಿಲ್ಲ.
ಅದ ಗದ್ದಲ್ದಾಗ ನಾ ಏನ್ ಮಾಡ್ಬೇಕಂತ ಮಾಡಿದ್ದೆ ಹೇಳೆ? ಡೈರಿ ಮಿಲ್ಕ್ ಹೊತ್ತಬೇಕಂತ ಮಾಡಿದ್ದೆ ನಾ. ಅಲ್ಲಿ CC camera ಇತ್ತಲ್ಲ, ಅದಕ್ಕ ಸುಮ್ಮಿದ್ದೆ ನೋಡ.
ಹಂಗೆಲ್ಲ ಮಾಡ್ಬಾರ್ದಪ್ಪ, ನಾ ಎದ್ದಾಗ ಎಲ್ಲಾರು ಹೊರ್ತಾ ತಿನ್ಸಿ.
ಇಲ್ ತೋಲೇಪ, ಅದಕ್ಕ ಸುಮ್ಮಿದ್ದೆ ಇಲ್ಲ CC camera ಐತಂತ ಹೇಳಿ.
ಹಾ ಚಲೋ ಆತ್ ಬಾ ಸುಮಿದ್ದಿದ್ದ. ಈಗ ನಾ ಅಕಸ್ಮಾತ್ ಕೇಕ್ ಬೀಸಿದ್ರೆ ಏನಾಗ್ತೈತ್ಲೆ?
ಏನಾಗುದಿಲ್ಲ, ನಾನು ನಿನಗೆ ಬಿಳಿಸಿ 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 ಹೊಡಿತೀನಿ.
ಇಲ್ಲಿ ತಗೋಲಿಯಪ್ಪ, ಬೀಳ್ಸುದಿಲ್ಲ, ಗಟ್ಟಂಗ್ ಹಿಡ್ಕೋತೇನಪ್ಪ.
ಮತ್ತ ಗಟ್ಟಿಗೆ ಹಿಡ್ಕೊಂಡ್ ನಡಿ.
ಹಾ.
ಅಂತೂ ಇಂತೂ ನಮ್ ಜೀವನದಾಗ ನಾವು ಹ್ಯಾಪಿ ನ್ಯೂ ಇಯರ್ ಮಾಡಾತ್ವಿ ನೋಡ್ ತಮ್ಮಗಳ. ನಾವ್ ಅಲ್ಲಿ ಅನ್ನತ್ತಿದ್ದೆ ರೊಕ್ಕ ಕೊಡಾಕ, ನೀವಿಬ್ರು ಗಂಟ್ ಬಿದ್ದು ರೊಕ್ಕ ಇಸ್ಕೊಂಡು ಕೇಕ್ ತಗೊಂಬಂದ್ರಿ, ನಾವು ಸೆಲೆಬ್ರೇಟ್ ಮಾಡುವಂಗಾತ್ ನೋಡ.
ಹಾ ಹೌದಕ್ಕ, ನಾ ಕೇಕ್ ಕಟ್ ಮಾಡ್ತೇನೆ ಸಗೀರೀಗ.
ಏನ್ ಕೇಕ್ ಕಟ್ ಮಾಡ್ತೇನೆ ಸಗೀರಿ? ಈಗ ನಾ ಕಟ್ ಮಾಡ್ತೇನೆ ಲೇ ಕೇಕ್ ಅದ.
ನಿನಗೇನಿಲ್ಲ, ನಿನಗ ಮೂಗಿ ಗಚ್ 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 ಹೊಡೆದ ಮೂಗ್ನ್ಯಾಗ ರಕ್ತ ಬರೋಂಗ್ ಮಾಡ್ತೇನಿ. ನಾ ಕೇಕ್ ಕಟ್ ಮಾಡ್ತೇನೆ ಸಗಿಲೇಪ.
ಮೂಗ್ ಹೊಡಿತಿ ನಿನಗೇನಿಲ್ಲ ತಮ್ಮ, ಗೋಡ್ಯಾಗ ಹಾಕಿ ಪಚ್ ಪಚ್ ಕೊಡ್ತೇನೆ ನೋಡ, ಗೋಡ್ಯಾಗ ಸಿಕ್ಕೋಬೇಕು ಹಂಗ ಹೊಡಿತೇನೆ. ನಾ ಕಟ್ ಮಾಡ್ತೇನೆ ಕೇಕ್ ಅದ.
ಬಾಲೆ ಆಡುಂಬಾ, ನಂದ್ ಆಕತ್ತೆ ನಿಂದ ಆಕತ್ ನೋಡುಂಬಾ.
ಬಾ.
ಏ ತಮ್ಮಗಳ, ಕುಂದ್ರಿಲ್ಲಿ ಕುಂದ್ರಿಲ್ಲಿ. ಇನ್ನೂ ಸ್ವಲ್ಪ ಹೊತ್ತಿಗೆ ಹೊಸ ವರ್ಷ ಸ್ಟಾರ್ಟ್ ಆಕೇತಿ.
ಏನ?
ಪೂರ್ತಿ ವರ್ಷ ಜಗಳ ಮಾಡ್ಕೊಂತ ಇರ್ಬೇಕಾಕೇತಿ ನೋಡ್. ನೀವು ಈಗ ಜಗಳ ಮಾಡಿದ್ರಂದ್ರ ಜಗಳ ಮಾಡಕ್ ಹೋಗ್ಬೇಡ್ರಿಪ್ಪ, ಮುಚ್ಕೊಂಡ್ ಕುಂದ್ರಿ. ಅಲ್ಲಿ 100 ರೂಪಾಯಿ ನಾ ಹಾಕೇನಿ, ನಿಮ್ಕಿಂತ 50 ರೂಪಾಯಿ ಜಾಸ್ತಿ ನಾ ಹಾಕೇನಿ. ಸೊ ನಾನ ಕೇಕ್ ಕಟ್ ಮಾಡ್ತೇನಿ.
ಏನಪ್ಪಾ ಇದು?
ನೀ ಕೇಕ್ ಕಟ್ ಮಾಡ್ತಿ ಅಂದ್ರಕ್ಕ ನೀ ಸ್ವಲ್ಪ ತಿನ್ಬೇಕು,
ಹಾ.
ಅಯ್ಯ ಹಂಗ್ಯಾಕದ, ರೊಕ್ಕ ಜಾಸ್ತಿ ನಾ ಹಾಕೇನಿಲ್ಲ.
ಹಂಗ ಬರುದಿಲ್ಲಕ್ಕ,
ಹಂಗ್ ಬರುದಿಲ್ಲಲ್ಲ ಅಕ್ಕ ಅದ.
ನೀ ಸ್ವಲ್ಪ ತಿನ್ಬೇಕಕ್ಕ.
ಕೇಕ್ ಕಟ್ ನೀ ಮಾಡತ್ತಿಲ್ಲಕ್ಕ ಅಲ್ಲಿ.
ಹಾ
ಇಲ್ಲ, ಮೂರು ಮಂದಿಗೂ ಸೇಮ್ ಸಿಗ್ಬೇಕದ್ ಕೇಕ್. ಒಂದ್ ಕೆಲಸ ಮಾಡೋಣ, ಮೂರು ಮಂದಿ ಸೇರಿ ಕಟ್ ಮಾಡೋಣಂತ.
ಹಾ, ಹಂಗಂತಿಲ್ಲ.
ಹಾ ತಾನೇ ಬಂದ್ಲ ಬಾಲಿಲ್ಲ ನಿನಗೆ.
ಹಾ ಅದು ಕೇಕ್ ಓಪನ್ ಮಾಡ್ಲಿ ಈಗ?
ಹಾ, ನಡಿ.
ಹಾ
ಹಾ ಅಕ್ಕ.
ಅಯ್ಯೋ ಟೈಮ್ ಎಷ್ಟಾತ್ ನೋಡ್ತಮ್ಮ?
ಟೈಮ್ ಎಷ್ಟಾಗೈತೆ ನೋಡ್ಲಿ.
ತಡಿಯ
12 ಆದ್ರಷ್ಟ ಕೇಕ್ ಕಟ್ ಮಾಡೋಣ, ಮತ್ ಕುಂದ್ರುನಂತ.
ಹಾ ಅಕ್ಕ, ಹೌದು.
ಅಯ್ಯೋ
ಅಕ್ಕ, ಇನ್ನೂ 11 ನಿಮಿಷ ಐತಿ.
ತಡೀಪ, ಅಡ್ಗೆ ಮನ್ಯಾಗ ಒಂದ್ ಸ್ವಲ್ಪ ಕೆಲಸ ಐತಿ, ಅದರ ಮುಗಿಸ್ಕೊಂಡ್ ಬರ್ತೇನೆ 11 ನಿಮಿಷ ಒಳಗ್. ಸರಿ
ನನಗೂ ಸಂಡಾಸ್ ಬಂದೈತೆ, ತಡಿಪ, ಹೋಗ್ಯಾರ ಬರ್ತೇನೆ.
ನಾನು ಹುಚ್ಚಿ ಒಯ್ದು ಬರ್ತೇನಪ್ಪ.
ತಮ್ಮ, ಈಗರ ನೋಡ್ಲಾ 12 ಗಂಟೆ ಆತಿಲ್ಲ.
ತಡಿ ಅಕ್ಕ.
12 ಗಂಟೆ ಆತ.
ಆಕೆ
ಹಾ
ಕೇಕ್ ಕಟ್ ಮಾಡೋಣ ಜಲ್ದಿ.
ಕಟ್ ಮಾಡು ನಡ್ರಿ ಕೇಕ್.
ಟಾನ್ ಟಾನ್.
ಟನ್.
ತಮ್ಮ ತಮ್ಮ, ಏ ಮೂರು ಮಂದಿ ಹಿಡ್ಕೋ.
ಕಟ್ ಮಾಡ್ತೇನೆ ತಡಿ ಅಕ್ಕ.
ಏನ ಮೂರು ಮಂದಿ ಹಿಡಿದು ಕಟ್ ಮಾಡುದು ಅಂತೈತಿಲ್ಲ.
ಹಾ ಹಿಡ್ಕೋ, ಲಘು ಹಿಡ್ಕೋ. Happy new year, happy new year.
Happy
ಸರಿ, ನಂಗೆ ಕೇಕ್ ತಗೋತೇನೆ ನಾ.
ಅಕ್ಕ
ಹ್ಮ್. ಆ, ನಂಗ್ ಬೇಕದು. ಫ್ರೆಂಡ್ಸ್, ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷ ಬರಾತ್ರಿ ಅಂತೂ 2025ರಾಗ ಏನೇನ್ ಕೆಟ್ಟಾಗೈತೆ ಎಲ್ಲ ಮರ್ತ್ ಬಿಡ್ರಿ. ಹೊಸ ವರ್ಷಕ್ಕೆ ಕಾಲಿಡಾತೇವಿ. ನಿಮ್ದು ಏನೇನ್ ಕನ್ಸೈತೆ ಅದೆಲ್ಲ ನನಸಾಗ್ಲಿ ಅಂತ ಆ ದೇವ್ರಿಗೆ ಕೇಳ್ಕೊತೇನೆ ನಾನು. ಹಂಗ ಇನ್ನೊಂದ್ಸಲ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು, ಧನ್ಯವಾದಗಳು.
ಕೇಕ್ ತಿನ್ನೋಣ ಅಕ್ಕ ಈಗ.
ನಂಗೆ ಜಾಸ್ತಿ ಕೊಡ್ಲಾ?